ಜಾನಕಿ, ಜಾನಕಿ, ಜಾನು, ಜಾನಕಿ ಎಲ್ಲಿದ್ಯಾ? ಬೇಗ ಬಾರಮ್ಮ, ನನ್ನ ಅದೃಷ್ಟದ ದೇವತೆ ಜಾನಕಿ, ಜಾನಕಿ.
ಯಾಕಪ್ಪ ಹಿಂಗೆ ಜಾನಕಿ ಜಾನಕಿ ಅಂತ ಹಿಂಗೆ ಕೂಗ್ತಾ ಇದೀಯಾ ಯಾಕೆ?
ನಾ ಬಂಗಾರ, ಹ್ಞೂ ನೀನು ನನ್ನ ಅದೃಷ್ಟದ ದೇವತೆ. ನೀನು ಬತ್ತಿದಂಗೆ ನನ್ನ ಲೈಫೇ ಬದಲಾಯ್ತು ಕಣೆ. ನೀನು ನೀನು ನಾನು ನಿನ್ನ ಮದುವೆ ಆಗಬೇಕಾಗಿತ್ತು, ನನ್ನ ಲೈಫ್ ಚೇಂಜ್ ಆಗಬೇಕಾಗಿತ್ತು. ನೀನು ನನ್ನ ಅದೃಷ್ಟದ ದೇವತೆ ಜಾನ್ಕು, ನೀನು ನನ್ನ ಅದೃಷ್ಟದ ದೇವತೆ.
ಯಾಕೆ ಏನಾತು? ಯಾತಂತ ಸರಿಯಾಗಿ ಹೇಳ್ಬೇಕ? ಆ ಅದೃಷ್ಟದ ದೇವತೆ ಅಂತಂದ್ರೆ ನಾನು ಯಾತಂತ ತಿಳ್ಕಮನ?
ನನಗೆ ಗೌರ್ಮೆಂಟ್ ಕೆಲಸ ಆಗ್ಬಿಡ್ತು ಜಾನಕಿ, ಗೌರ್ಮೆಂಟ್ ಕೆಲಸ ಆಗ್ಬಿಡ್ತು.
ಹೌದೇನು? ಗೌರ್ಮೆಂಟ್ ಕೆಲಸ ಆಯ್ತು? ಹೆಂಗೆ? ಯಾಕೆ ಕೆಲಸ? ನೀನು ಯಾಕೆ ಹೇಳ್ತಾ ಇದೀಯಪ್ಪ?
ಏನು ಹೇಳಿ ನೋಡೋಣ, ಯಾವ್ದಿರ್ಬೋದು ಹೇಳು ನೋಡೋಣ. ಗೆಸ್ ಮಾಡು, ಗೆಸ್ ಮಾಡು.
ಏ ಯಾವ್ದಪ್ಪ ನನಗೆ ಗೊತ್ತಿಲ್ಲ. ಗೌರ್ಮೆಂಟ್ ಕೆಲಸ ಅಂದ್ರೆ ಗೌರ್ಮೆಂಟ್ ಕೆಲಸ.
ಏನು ಹಿಂಗೆ ಗಂಡ ಹೆಂಡತಿ ಇಬ್ಬರು ಹಿಂಗೆ ನಗ್ತಾ ಇದ್ದೀರಾ?
ಹ್ಞೂ, ಅವನು ನಗ್ತಿದ್ದ, ನಾನು ಯಾಕತ್ತು ಅನ್ಕಂಡೆ. ಹ್ಞೂ, ಯಾಕಪ್ಪ ಸಂಜೆ?
ಗುಂಡಣ್ಣ, ನನಗೆ ಗೌರ್ಮೆಂಟ್ ಕೆಲಸ ಆಯಿತು, ಗೌರ್ಮೆಂಟ್ ಕೆಲಸ ಆಯಿತು ಗುಂಡಣ್ಣ.
ಹೌದೇನು? ಗೌರ್ಮೆಂಟ್ ಕೆಲಸ? ಏನು ಕೆಲಸ ಲೇ?
Bus driver, K S R T C bus driver ಕೆಲಸ ಸಿಕ್ತು. ಬರೆದಿದ್ದೆ ಎಕ್ಸಾಮು ಒಂದ್ಸತಿ, ಇವಾಗ ಕೆಲಸ ಆಗೈತೆ. ಅಪಾರ್ಟ್ಮೆಂಟು ಅಂತೇಳಿ ಅಪಾಯಿಂಟ್ಮೆಂಟ್ ಆಗಿ ಆಗುತ್ತೆ, ಗೌರ್ಮೆಂಟ್ ಅಪಾಯಿಂಟ್ ಆಗಿ ಅಂತೇಳಿ ನನಗೆ ಲೆಟ್ರ್ ಕಳಿಸವ್ರೆ. ಹ್ಞೂ, ಡ್ರೈವರ್ಗೆ ಬರೆದಿದ್ದೆ ನಾನು ಅವಾಗ. ಹ್ಞೂ, ಹೆವಿ ಲೈಸೆನ್ಸ್ ಇತ್ತಲ್ಲ, ಅದಕ್ಕೆ ಬರೆದಿದ್ದೆ. ಹ್ಞೂ.
ಹೌದೇನು? ಹೆಂಗ ಬಿಡತ್ತ.
ಏ ಬಿಡು, ಹ್ಞೂ ಒಳ್ಳೆ ಕೆಲಸ ಆಯಿತು. ಹ್ಞೂ ಸುಮ್ಮನೆ ಅತ್ಲಾಗೆ ಇಲ್ಲಿ ಪಾಪ ನಿನಗೆ ಕೂಲಿ ಹೋಗೋಕ್ಕಾಗಲ್ಲ, ಅತ್ಲಾಗ ಅದೇ ಆದರೆ ಮಾಡ್ಕೊಂಡಿರ್ತೀಯತ್ತ. ಹ್ಞೂ ಅಂದರೆ ಒಂದು ದಿವಸ ಹೋಗಿ ಇದ್ದರೆ ಒಂದು ಎರಡು ಮೂರು ದಿವಸ ಆದರೂ ಬರಲ್ಲ ಅಲ್ಲೇ.
ನೈಟ್ ಶಿಫ್ಟು ಡೇ ಶಿಫ್ಟು ಹಿಂಗೊಂದು ವಾರ ಹಿಂಗೊಂದು ವಾರ ಇರುತ್ತೇನೋ, ಹೆಂಗೋ ಗೊತ್ತಿಲ್ಲ. ಸದ್ಯಕ್ಕೆ ಹೋಗ್ಬೇಕು, ಹೋದರೆ ಗೊತ್ತಾಗುತ್ತೆ. ಹ್ಞೂ, <laughs> ಅದೇ ಸ್ವಲ್ಪ ಜಾನಕಿನ ನೀವೇ ನೋಡ್ಕೋಬೇಕು. ಹ್ಞೂ, ನೀವೇ ಸ್ವಲ್ಪ ಅಮ್ಮನೂ ಇರುತ್ತೆ, ಹೆಂಗೋ ನೀವೇ ನೋಡ್ಕೋಬೇಕು ಅಷ್ಟೇ. ನಾನೇನೋ ನೈಟ್ ಏನಾದರೂ ಹೋದಾಗ. ಹ್ಞೂ.
ನೋಡ್ಕೊಂತೀವಿ ಹೇಳಿ, ಇಲ್ಲೇನು ಬಂದೈತೆ, ಹೋಗಿ ನಿನ್ನ ಪಾಡಿಗೆ ನಿನ್ನ ಕೆಲ್ಸಕ್ಕೆ ಹೋಗಿ ಸುಮ್ಮನೆ ದುಡ್ಕೊಂಬತ್ ಕಲ್ಕ. ಹ್ಞೂ ಯಾತು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, <laughs> ದುಡ್ಕೊಂಬತ್ ಕಲಿ, ಹೆಂಗ ಒಳ್ಳೇದಾಗ್ತೈತೆ.
ನೋಡೋಣ. ಹ್ಞೂ, ನನಗೆ ಜಾನಕಿನ ಮದುವೆ ಆದಾಗಿಂದಲೂ ನನಗೆ ಅದೃಷ್ಟನೋ ಅದೃಷ್ಟ, ನಿಜವಾಗ್ಲೂ ಭಾಳ ಒಳ್ಳೇದಾಗ್ತೈತೆ ನನಗೆ. ನನ್ನ ಜೀವನನೇ ಬದಲಾಗ್ಬಿಡ್ತು. ನಾನು ಹೆಂಗಿದ್ದವನು, ನನಗೆ ಅವಾಗೆಲ್ಲ ನೆನೆಸ್ಕೊಂಡ್ರೆ ಥೂ, ನಾನು ಎಷ್ಟು ಕ್ರೂರಿ ಆಗಿದ್ದೆ, ನಾನು ಇಂಥವನಾ ಅಂತ ನನಗೆ ಅನಿಸುತ್ತೆ. ಹ್ಞೂ, ನಾನು ನಿಜವಾಗ್ಲೂ ಬುದ್ಧಿ ಕಲ್ತ್ಕೊಂಬ್ಲಿಲ್ಲ ಅಂದಿದ್ರೆ ನನ್ನ ಜೀವನ ಹಿಂಗೆ ಇರ್ತಿರ್ಲಿಲ್ಲ. ಹ್ಞೂ, ನಿಮ್ಮ ಜೊತೆ ಸೇರಲಿಲ್ಲ ಅಂದಿದ್ರೆ ನಾನು ಹಿಂಗಿರೋಕೆ ಆಗ್ತಾ ಇರಲಿಲ್ಲ. ಒಳ್ಳೆಯವ್ರ ಸಂಘ ಮಾಡಿ ಒಳ್ಳೆಯವ್ರಾಗಬೇಕು, ಅದಕ್ಕೆ ಮತ್ತೆ ಒಳ್ಳೆ ಸಜ್ಜನರ ಸಂಘ ಮಾಡಿದ್ರೆ ಒಳ್ಳೇದಾಗುತ್ತೆ, ಅದೇನೋ ಹೇಳ್ತಾರಲ್ಲ ಹಂಗೆ. ಹ್ಞೂ, ಸಜ್ಜನರ ಸಂಘ ಮಾಡಬೇಕು ಅಂತಾರಲ್ಲ ಹಂಗೆ ದುಷ್ಟರ ಸಂಘ ಮಾಡಬಾರ್ದು ಯಾವತ್ತೂ. ಹ್ಞೂ, ಒಳ್ಳೆ ಸಂಘ, ನಮ್ಮ ಸಂಘ ಹೆಂಗಿರುತ್ತೆ ಹಂಗೆ ನಾವು ಇರ್ತೀವಿ ಅಂತ ಹೇಳ್ತಾರಲ್ಲ, ಅದು ನೂರಕ್ಕೆ ನೂರು ಸತ್ಯ ಅಣ್ಣ. ನೋಡು, ನಿಮ್ಮ ಜೊತೆ ಎಲ್ಲ ನಾನು ಚೆನ್ನಾಗಿ ಇದ್ಕೊಂಡು ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಚೆನ್ನಾಗಿರೋದಕ್ಕೆ, ಜಾನಕಿನೂ ನಾನು ಮದುವೆ ಆಗೋದಕ್ಕೆ ಇವತ್ತು ಅದು.
ಬೇಡ ಇದು ಹಿಂಗೈತೆ ಅಂತೇಳಿ ಜನ ಜರ್ದಿದ್ದು, ಇದು ಒಂಥರ ಇದು ಒಳ್ಳೇದಲ್ಲ, ಚೆನ್ನಾಗಿಲ್ಲ ಅಂತ ಅಂದಿದ್ದೆ ಇವತ್ತು ನನಗೆ ಚೆನ್ನಾಗಿ ಆಯ್ತಲ್ಲ. <laughs> ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇದೆಲ್ಲ ನಾನು ನನ್ನ ಜಾನಕಿನ ಮದುವೆ ಆಗಿರೋದ್ರಿಂದ ಅವಳನ್ನ ಅವಳ ಅದೃಷ್ಟದಿಂದ ಆಗ್ತೈತೆ ಇದು, ಅದು ಸುಮ್ಮನೆ ಸುಳ್ಳಲ್ಲ ನೋಡು. ಅವಳು ಬಂದಿರೋದ್ರಿಂದ, ನನ್ನ ಜೀವನಕ್ಕೆ ಬಂದಿರೋದ್ರಿಂದ ನನ್ನ ಜೀವನನೇ ಬದಲಾಯಿಸ್ಬಿಡ್ತಲ್ಲ, ಅದು ಸುಳ್ಳಲ್ಲ. ಅದೃಷ್ಟ ಇವ್ರ ಕಾಲ್ಗುಣದಿಂದ ಆಗುತ್ತೆ ಅನ್ನೋದು ಸುಳ್ಳಲ್ಲ, ಅದು ಯಾವತ್ತೂ ಸತ್ಯವಾದ ಮಾತು. ಹ್ಞೂ ನಿಜ. ಒಬ್ಬೊಬ್ರು ಕಾಲ್ಗುಣದಿಂದ ಒಬ್ರು ಹಾಳಾಗಿ ಹೋಗ್ತಾರೆ, ಒಬ್ಬೊಬ್ಬರು ಇದನ್ನ ಕಾಲ್ಗುಣದಿಂದ ಅದನ್ನ ಹೆಂಗಿದ್ದವ್ರು ಹೆಂಗಾಗ್ತಾರೆ. ನಾನು ಹೆಂಗಿದ್ದೆ ಇವತ್ತು ನನಗೆ ನೆನೆಸ್ಕೊಂಡ್ರೆ ನನಗೆ ಗೌರ್ಮೆಂಟ್ ಅಪಾಯಿಂಟ್ ಆಗ್ಬಿಡ್ತು. ನನಗೆ ಅಲ್ಲೇ ಭಾಳ ದಿವಸದಿಂದಲೂ ಬರೀತಿದ್ದೆ, ಸುಮ್ಮನೆ ಆಗ್ತಿದ್ದೆ, ಯಾವುದೂ ಆಗ್ತಿರ್ಲಿಲ್ಲ. ಏ ಬಿಡತ್ತಾತ ಅಂತೇಳಿ ಈ ಸತಿ ಏನು ನೋಡೋಣದಿಲ್ಲ ಅಂತೇಳಿ ಮದುವೆಗಿನ ಮುಂಚೆ ಒಂದು ಸತಿ ಬರೆದಿದ್ದೆ, ಇದು ಇವಾಗ ಆಗೈತೆ. <laughs>
ಹ್ಞೂ ಅದೇನೋ ಸತ್ಯವಾದ ಮಾತು. ಹ್ಞೂ ನೂರಕ್ಕೆ ನೂರು ಸತ್ಯ. ಜಾನಕಿ ಬಂದಾಗಿಂದಲೂ ನಿನಗೆ ಒಳ್ಳೇದಾಗ್ತೈತೆ ಬಿಡೋ, ನೀನು ಬದಲಾಗ್ಬಿಟ್ಟೆ ಬಿಡೋ. ಹ್ಞೂ ಹೆಂಗೋ ಬಿಡು, ದೇವ್ರ ದಯದಿಂದ ಒಳ್ಳೇದಾಗ್ತೈತೆ, ಎಲ್ಲ ಒಳ್ಳೇದಾಗ್ತೈತೆ. ಮನೇನು ನಿನ್ನ ಹೆಸ್ರಿಗೆ ಬಂತು. ಅವ್ರು ನಿನಗೆ ಮೋಸ ಮಾಡಬೇಕು ಅಂತ ನೋಡಿದ್ರು. ಅದಕ್ಕೆ ಹೇಳೋದು, ಮನುಷ್ಯರು ಕೆಡ್ಸಿದ್ರೆ ಎಷ್ಟು ಕೆಡ್ಸೋರು, ಭಗವಂತನ ಕೆಡಬೇಕು ನಾವು ಕೆಡಬೇಕು ಅಂತ ಹೇಳೋದು. ಹ್ಞೂ ಭಗವಂತ ಕಂಡುಬಿಟ್ರೆ ಎಷ್ಟೊತ್ತು, ದೇವ್ರಂಬ ನಮ್ಗೆ ಒಳ್ಳೇದು ಮಾಡಿದ್ರೆ ಎಷ್ಟೊತ್ತು ಹಾಂ ಅಲ್ವಾ? ಯಾವ್ದ್ರಾಗಾದ್ರೂ ಕೈ ಹಿಡಿತಾನೆ ಕಣೋ, ನಿಜ. ಒಳ್ಳೇದ್ರ ಯಾವುದಾದ್ರೂ ಕೈ ಹಿಡಿತಾನೆ. ಹ್ಞೂ ಹೋಗ್ಲಿ ಮಾಡ್ಕಂಬ. ಹ್ಞೂ ಈಗ ನಮಗೂ ಈಗ ನಾನು ಏನಾದ್ರೂ ಬರೆದ್ರೆ ಸಿಗುತ್ತೆ, ಆದ್ರೆ ನಾನು ಹೋಗಲ್ಲ ಅಷ್ಟೇ. ಹ್ಞೂ ನಮ್ಮ ಅದೃಷ್ಟ ಏನು ಬೇಡ, ನಾವು ಹೊಲ್ದಾಗ ಮಾಡೋಣ ಹೊಲ್ದಾಗ ಮಾಡೋಣ, ನಾವು ಹೊಲ್ದಾಗಲೇ ಮಾಡ್ಬೇಕು, ನಾವು ರೈತರಾಗಬೇಕು. ನೀನು ಯಾವ ಗೌರ್ಮೆಂಟ್ ಕೆಲಸಕ್ಕೂ ಹೋಗಬೇಡ ಅಂತ ಹೇಳ್ತಾಳೆ ಅದೃಷ್ಟ.
ಬೇಡಣ್ಣ, ಹ್ಞೂ ಹೊಲ ಐತೆ, ಹೊಲ ಮಾಡ್ಕೊಂಡಿರ್ರಿ ಏನು. ಹ್ಞೂ ಯಾವ ಗೌರ್ಮೆಂಟ್ ಕೆಲಸಕ್ಕೂ ಬೇಡ, ಎಂಥದಕ್ಕೂ ಬೇಡ ನನಗೆ. ಹ್ಞೂ ನನಗೆ ಇವಾಗ ಹೋಗಬೇಕು ಗೌರ್ಮೆಂಟ್ ಕೆಲಸಕ್ಕೆ, ಜಾನಕಿನ ಚೆನ್ನಾಗಿ ನೋಡ್ಕೋಬೇಕು, ಮುಂದೆ ನನಗೆ ಆ ಮಕ್ಕಳಾಗ್ತವೆ, ನಾನು ಒಂದು ಚೆನ್ನಾಗಿರೋ ಮನೆ ಕಟ್ಟಬೇಕು, ಭಾಳ ಕನಸೈತೆ ಅಣ್ಣ. ಹ್ಞೂ ಆ ಕನಸೆಲ್ಲ ಈಡೇರಿಸ್ಕೋಬೇಕಲ್ಲ, ಅದಕ್ಕಾಗಿ ಹೋಗಬೇಕು. ಹ್ಞೂ
ನೋಡು, ನಾವು ಬೇಡ ಅಂದಿದ್ದೇನೆ, ನನ್ನ ಮಗ ಬೇಡ ಬೇಡ ಅಂತಿದ್ದ. ನಾನು ಏ ಆಗಪ್ಪ ಆಗಪ್ಪ, ನಾನೀಗ ಯಾಕೆ ಸುಳ್ಳು ಹೇಳ್ಬೇಕು, ಇದ್ದಿದ್ದಂಗೆ ಹೇಳ್ತೀನಿ. ಜಾನ್ಕಿರ್ದು ಅವ್ರ ಅಪ್ಪ ಇರ್ದು ಹೊಲ ಐತೆ ಅಂತಲೇ ನಾನು ಮದುವೆ ಮಾಡ್ಕೊಂಡಿದ್ದು. ಹ್ಞೂ ಯಾಕೆ ಮದುವೆ ಮಾಡ್ಕೊಂಡು ಇತ್ಕೊಂಡು ಒಳ್ಳೇದಾತ್. ಮದುವೆ ಮಾಡ್ಕೊಂಬಂದ್ಮೇಲೆ ಅಯ್ಯೋ ಇದನ್ನೆಲ್ಲಿ ಮದುವೆ ಮಾಡ್ಕೊಂಬಂದ್ನಲ್ಲಪ್ಪ ಅಮ್ಮಂಗೆ ಆಗಿತ್ತು. ನಾನು ಇದ್ದಿದ್ದಂಗೆ ಮಾತಾಡ್ತೀನಿ, ಏನು ಮುಚ್ಚು ಮರೆ ಇಲ್ಲ. ಹೊಲಕ್ಕೋಸ್ಕರನೇ ನಾನು ಮದುವೆ ಮಾಡ್ಕೊಂಡಿದ್ದು. ಹ್ಞೂ ಇವತ್ತು ನೋಡಿ ಬೇಡ ಅಂದಿದ್ದು, ಎಷ್ಟೋ ಜನ ಬೇಡ ಬೇಡ ಹುಡುಗಿ ಹಂಗೆ ಇದ್ದಾಳೆ ಅಲ್ಲ ಹಂಗೆ ಇದ್ದಾವೆ ಅಂತ ಹೇಳಿ ಇದು ಮಾಡಿದರು, ರಿಜೆಕ್ಟ್ ಮಾಡಿದರು. ತುಂಬ ಜನ ಬೇಡ ಬೇಡ ಅಂತ ಅಂದಿದ್ರು. ನೋಡಿ ಬೇಡ ಅಂದಿದ್ದೇನೆ ಅದು ಇವತ್ತು ನಮಗೆ ಒಳ್ಳೇದಾಯ್ತಲ್ವಿ. ಹ್ಞೂ ಬೇಕು ಬೇಕು ಅಂತ ಹೋಗಿದ್ದು ಯಾವತ್ತು ಒಳ್ಳೇದಾಗಲ್ವಂತೆ, ಬೇಡ ಅಂದಿದ್ದೆ ಅಂತ ಒಳ್ಳೇದಾಗೋದು. ಏನೆಲ್ಲ ಹಿಂಗೆ ಮಾತಾಡ್ತಾ ಇದ್ರ ನಗ್ನಗ್ತಾ. ಅದೃಷ್ಟಕಯ್ಯ ಅದೃಷ್ಟಕಯ್ಯ, ನಮ್ಮ ಸಂಜಪ್ಗೆ ಕೆಲಸ ಸಿಕ್ಕೈತೆ, ಗೌರ್ಮೆಂಟ್ ಕೆಲಸ. ಗೌರ್ಮೆಂಟ್ ಕೆಲಸನೇ ಏನಿದು ಹಿಂಗೆ ಇದಕ್ಕಿದ್ದಂಗೆನೆ ಎಲ್ಲರೂ ಶಾಕ್ ಆಗುವಂಥ ವಿಷಯ. ಏನು ಕೆಲಸ?
K S R T C bus driver ಕೆಲಸಕ್ಕೆ ಬರೆದಿದ್ದೆ, ಇವಾಗ ಆಗೈತೆ ಬಸ್ ಡ್ರೈವರ್ ಕೆಲಸ. ಹ್ಞೂ ಅದಕ್ಕೆ ಇವಾಗ ಹೋಗ್ಬೇಕು. ಹ್ಞೂ ಇನ್ನೇನು ಗೌರ್ಮೆಂಟ್ ಆಯ್ತಲ್ಲ, ಅದಕ್ಕೆ ಹೋಗೋಣ ಅಂತ. ಈಗ ನಾನು ಯಾವುದಾದ್ರೂ ಲಾರಿಗೋ ಏನಕ್ಕಾದ್ರೂ ಹೋಗೋಣ ಡ್ರೈವಿಂಗ್ ಕೆಲಸಕ್ಕೆ ಅಂದ್ಕೊಂಡೆ, ಆದರೆ ಜಾನಕಿನ ಬಿಟ್ಟು ಹೋಗಕ್ಕೆ ನನಗೆ ಮನಸ್ಸಿರಲಿಲ್ಲ. ಹೋಗೋಕ್ಕೆ ಏ ಬಿಡತ್ಲಾಗೆ ಅಂತ ಸುಮ್ಮನೆ ಆಗ್ತಿದ್ದೆ. ಯಾಕೆ ಬಿಡು, ಏನು ಹೋಗೋದು ಬೇಡ ಅಂತ. ಅದಕ್ಕೆ ಇವಾಗ ಗೌರ್ಮೆಂಟ್ ಆಯ್ತಲ್ಲ, ಅದಕ್ಕೆ ಹೋಗೋದು ಅಂತ. ಹ್ಞೂ ಗೌರ್ಮೆಂಟ್ ಅಪಾಯಿಂಟ್ ಆಯಿತು ಹೆಂಗೂ.
ಹ್ಞೂ, ಅದಕ್ಕೆ ಹೋಗೋಣ ಅಂತ ಇದ್ದೀನಿ. ನೀವೊಂದು ಸ್ವಲ್ಪ ನೋಡ್ಕೊಳ್ರಿ.
ಏ ಹೋಗು, ಏನು ಇಲ್ಲೇನು ಬಂದೈತೆ ನೀನು? ಹ್ಞೂ ಹೋಗಿ, ಗೌರ್ಮೆಂಟ್ ಕೆಲಸ ಸಿಕ್ಕಾಗ ಹೋಗ್ಬೇಕು. ಹ್ಞೂ ಹೋಗಿ ಬಳಸ್ಕೋಬೇಕು, ಕೊಟ್ಟಿರೋ ಅಂಥ ಅವಕಾಶನ ಬಳಸ್ಕೋಬೇಕು. ನೀವು ಸುಮ್ಮನೆ ಹಂಗೆ ಯಾವ್ದಾನ ಹೋಗ್ಬೋದಮ್ಮ, ಯಾವ್ದಾನ ಎಕ್ಸಾಮ್ಗಳು ಬರ್ಕೊಂಡು ಗೌರ್ಮೆಂಟ್ ಕೆಲ್ಸಕ್ಕೆ ಇಬ್ಬರಳು ಗಂಡ ಹೆಂಡ್ತಿ ಇಬ್ಬರಳು ಓದಿದ್ರ ಅಯ್ಯೋ ಬರೋದ್ರೆ ಆಗ್ತೈತೆ. ನಾವೇ ಬೇಡ ಅಂತ ಸುಮ್ಮನಾಗಿರೋದೇನು ಬೇಡ, ನಾವು ಹೋಗೋದು ಬೇಡ, ಹೊಲ್ದಾಗ ಮಾಡಬೇಕು, ಹೊಲ್ದಾಗ ಕೆಲಸ ಮಾಡ್ಬೇಕು ಅಂತ ಎಲ್ಲ ಬರೀ ಗೌರ್ಮೆಂಟ್ ಕೆಲಸ ಅದು ಇದು ಅಂತೇಳಿ ಎಲ್ಲರೂ ಬರೀ ಇಂಥ ಅಂಥ ಕೆಲ್ಸಗಳಿಗೆ ಹೋದ್ರೆ, ಬರೀ ಕಂಪ್ನಿಗೆ ಹೋಗ್ತೀನಿ ನಾನು, ಇಂಜಿನಿಯರ್ ಆಗ್ತೀನಿ, ಡಾಕ್ಟ್ರ್ ಆಗ್ತೀನಿ ಅಂತ ಬರೀ ಅಂತವಕ್ಕೆ ಹೋದ್ರೆ ರೈತರಾಗೋದು ಯಾರು? ಹಾಂ, <laughs> ರೈತರಾಗೋದು ಯಾರು ಹೇಳು? ಹ್ಞೂ ಅದಕ್ಕೆ ಒಬ್ಬೊಬ್ರು ಗೌರ್ಮೆಂಟ್ ಕೆಲಸ ತಗೊಂಬ್ಲಿ, ಒಬ್ಬೊಬ್ರು ರೈತರಾಗ್ಲಿ ಹೇಳು. ಹ್ಞೂ ಅದನ್ನು ರೈತರಾಗೋದ್ಕೂ ಅದಕ್ಕೂ ತಿಳ್ಕೊಂಡಿರ್ಬೇಕು, ಅದಕ್ಕೂ ಜ್ಞಾನ ಇರ್ಬೇಕು. ಯಾವುದೇ ಆಗಲಿ ಒಂದು ಬೆಳೆ ಬೆಳಿಬೇಕಂದ್ರೆ ಎಲ್ಲದಕ್ಕೂ ಜ್ಞಾನ ಎಂಬುದು ಇರಬೇಕು. ಹ್ಞೂ ಅದಕ್ಕೆ ಕಣ ಆಂಟಿ, ನಾವು ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗೋಕೆ ಇಷ್ಟಪಡಲ್ಲ ನಾನು. ನಾನು ಯಾವತ್ತನಕ ನಾನು ಹೊಲ್ದ ಬೆಳೆ ಬೆಳೆದು ಒಂದು ಸಕ್ಸಸ್ ಆಗಬೇಕು, ರೈತರಾಗಬೇಕು. ನನ್ನ ಗಂಡ ರೈತ ಆಗಿ ಇವತ್ತು ಇನ್ನಿಷ್ಟು ಓದಿದ್ರು ಇಂಥ ಬೆಳೆ ಬೆಳೆದು ಇವತ್ತು ಫೇಮಸ್ ಆಗಿದ್ದಾನೆ ಅನ್ಬೇಕು. ಹ್ಞೂ ನೋಡು, ಮೊನ್ನೆ ಯಾವುದು ಕೆಲಸದ ಸಿಗೋದಪ್ಪ, ನಾಲ್ಕು ಲಕ್ಷ ರೂಪಾಯಿ ಲಾಭ ತಗೊಂಡ್ವಿ. ಹಂಗೆ ಮಾಡಿದ್ರೆ ಎಲ್ಲನ ಒಳ್ಳೇದಾಗೆ ಆಗುತ್ತೆ. ಒಟ್ಟಿನಲ್ಲಿ ಕಷ್ಟಪಡಬೇಕು, ಮಾಡಬೇಕು, ಮಾಡು. ಹ್ಞೂ ಒಳ್ಳೇದಾಗಲಿ, ಹೋಗು ಕೆಲಸಕ್ಕೆ. ಏನೋ ಖುಷಿ ಆಯ್ತಪ್ಪ. <laughs>
ಎಲ್ಲ ಒಳ್ಳೇದಾಗ್ತೈತೆ ಅದೃಷ್ಟ ನನಗೆ ನಿಜವಾಗ್ಲೂ ತುಂಬ ಒಳ್ಳೇದಾಗ್ತೈತೆ. ನನ್ನ ಜಾನಕಿನ ಮದುವೆ ಆದೆ ಆದೆ ನನ್ನ ಜೀವನನೇ ಬದಲಾಗ್ಬಿಡ್ತು ಅನ್ನಿಸ್ತೈತೆ. <laughs> ನೋಡು, ಇವಾಗ ನಮಗೆ ಎಷ್ಟು ಒಳ್ಳೇದಾಗ್ತೈತೆ. ಈ ಮನೆಗೆ ಬಂದಾಗಿಂದ ನಮಗೆ ತುಂಬ ಒಳ್ಳೇದಾಗ್ತೈತೆ. ಹ್ಞೂ ಋತು ಅಕ್ಕರು ಇನ್ನೂ ಬಂದಿಲ್ವಾ?
ಇವತ್ತೇನೋ ಬರ್ತಾರೆ ನಾ ಹಬ್ಬ ಮುಗಿಸ್ಕೊಂಡು. ಇವತ್ತು ನೆನ್ನೆ ಸಹ ದೀಪಾವಳಿ ಇತ್ತಂತೆ, ಅದಕ್ಕೆ ಹುಡುಗರ್ದು ಇನ್ನೇನು ಸ್ಕೂಲ್ ಮುಗೀತಲ್ಲ, ಇವತ್ತೇನೋ ಬರ್ಬೋದೇನ. ಹ್ಞೂ ಅಕ್ಕ ಅಲ್ಲೇ ಐತೆ. ಹ್ಞೂ ನೀವು ಬರಲ್ವೇನ? ಹ್ಞೂ ಬರುತ್ತೆ ಹೆಂಗ. ಇವತ್ತು ಬರ್ಬೋದು ಸಾಮಾನ್ಯ, ಇವತ್ತು ಬರ್ಬೋದು. ಹ್ಞೂ ಇವತ್ತು ಬರ್ಬೋದು. ಹ್ಞೂ ಪ್ರವೀಣಪ್ಪನೂ ಹೋಗ್ಯಾವನೆ, ಬರ್ಬೋದು ಇವತ್ತು. ಹ್ಞೂ ಊರಿಗೆ ಹೋಗ್ಯವ್ರಲ್ಲ, ಅದೇ ಹುಡುಗರಿ ರಜೆ ಇತ್ತಲ್ಲ, ಆಗ್ಲೆಲ್ಲ ಹೋಗಲ್ಲ ಹೇಳ ಅವ್ರ ತವ್ರ ಮನೆಗೆ. ಹ್ಞೂ ಅಕ್ಕನಿಗೆ ವಿಷಯ ಗೊತ್ತಾಗ್ಬಿಟ್ರೆ ತುಂಬ ಖುಷಿ ಪಡುತ್ತೆ. <laughs> ಅದ್ರಾಗ ತಾರುಗೇನೋ ವಿಷಯ ಗೊತ್ತಾಗ್ಬಿಟ್ರೆ ಹೊಟ್ಟೆ ಉರ್ಕಂತಾಳೆ, ಉರ್ಕಂತಾರೆ ಏನಿಲ್ಲ ಅವ್ರಿಬ್ರು. ಹ್ಞೂ ಅಯ್ಯೋ ಅಯ್ಯಪ್ಪ, ಹೆಂಗ್ ಆಡ್ತಾರೆ ತಾಯಿ ವಿಷಯ ಗೊತ್ತಾದ್ರೆ ಅವರು <laughs> ಹೆಂಗ್ ಆಡ್ತಾರೆ ಗೊತ್ತೇ? ಈ ವಿಷಯ ನಾನು ಅವ್ರಿಗೆ ಗೊತ್ತಾಗ್ಬಿಟ್ರೆ.
ಗೊತ್ತಾಗ್ಲಿ ಬಿಡು. ಹ್ಞೂ ಗೊತ್ತಾಗ್ಲಿ, ಉರ್ಕಾಂಬ್ಳ ಅಂತಾರಲ್ಲ, ಇದು ಇರೋದ್ರಿಂದಲೇ ನಮ್ಗೆ ಒಳ್ಳೇದಾಗೋದು. ಶತ್ರುಗಳಿದ್ರೇ ಬೆಳೆಯೋಕ್ಕಾಗೋದು, ಮಿತ್ರಗಳಿದ್ದಷ್ಟು ಸೋಂಬೇರಿಗಳಾಗ್ಬಿಡ್ತಾರೆ. ಓ ಅವ್ರ ಹತ್ರ ಮಾತಾಡ್ಕೊಂಡು ಕುತ್ಕೊಂಡು ಅಲ್ಲಿ ಅಳತೆ ಹೊಡ್ಕೊಂಡು ಸೋಂಬೇರಿಗಳಾಗ್ಬಿಡ್ತಾರಂತೆ. ಶತ್ರುಗಳಿದ್ರೇ, ಶತ್ರುಗಳು ಮಾತಾಡಿಸ್ಲಿಲ್ಲ ಅಂದರೆ ಅವಾಗ ಏನು ಕೆಲಸ ಇರಲ್ವಲ್ಲ, ಏನಾದರೂ ಮಾಡಬೇಕು ಅನ್ನೋ ಒಂದು ಮನ್ಸು ಬರುತ್ತೆ. ಹಂಗೆ ನಮಗೆ ಅಂಥ ಶತ್ರುಗಳು ಇರೋದ್ರಿಂದನೇ ನನಗೇನಾದರೂ ಮಾಡಬೇಕು ಅಂತ ಅನಿಸಿದ್ದು. ಹ್ಞೂ ನಾನು ಶತ್ರುಗಳಿಂದಲೇ ಮುಂದುವರಿಯೋಕ್ಕೆ ಪ್ರಯತ್ನ ಪಟ್ಟಿದ್ದು. ಹ್ಞೂ ನಿಜ, ಅದು ಸುಮ್ಮನೆ ಅದು ಯಾವುದೂ ಸುಳ್ಳಲ್ಲ, ಅದು ಯಾವುದು ಹೇಳಿದಾರೆ ಅದಕ್ಕೊಂದೆಲ್ಲ ಅರ್ಥ ಇದ್ದೇ ಇರುತ್ತೆ. ಹ್ಞೂ.
ಅವ್ರ ಕಂಬ್ಳ ಬಿಡು.
ಅಯ್ಯೋ, ಎಲ್ಲ ಒಳ್ಳೇದಾಗ್ತೈತೆ ಅವನಿಗಂತೂ. ಹ್ಞೂ ನೆಂಟ್ರ ಮನೆಗೆ ಹತ್ತು ಎಕರೆ ಹೊಲ ಸಿಗುತ್ತೆ. ಆ, ಇಲ್ಲಿ ಮನೆ ತಕಂಡ. ಹಾಂ, ಇವಾಗ ನೋಡು, ಇವಾಗ ಹಿಂಗಾಗೈತೆ ಅಂತೇಳಿ ಬಡ್ಕೊಂತಾರೆ. ಮನೆ ಹೆಸ್ರಿಗೆ ಮಾಡಿಸ್ದಾಗ್ಲೇ ನನ್ನ ಹೆಸ್ರೇ ಬಡ್ಕೋ ಮಳಂತಂಗೇನಿ. ಅಯ್ಯೋ, ಮನೆ ಹೋತಲ್ಲ, ಮನೆ ಹೋತು, ಮನೆ ಹೋತು, ಮನೆ ಹೋತು ಅಂತ ಬಡ್ಕೊಂಬಳಂತಂಗೇನಿ. ಹ್ಞೂ.
ಅನ್ಕಂಬ್ಳ್ ಬಡ್ಕಂಬ್ಳ್ ನಮಗೇನಾಗದ ಏನೈತಿ. ಹ್ಞೂ ಅವಳು ಮಾಡಿರೋದು ಸರಿಯಾಗಿ ಆಗೈತಿ. ಮಾತ್ರೆಗಳೆಲ್ಲ ತಂದು ಯಾಕೆ ಇಕ್ಬೇಕಾಯ್ತಂತ ಕೆಲಸ ಮಾಡ್ಬೇಕಾಯ್ತ? ಅವಳು ಯಾಕೆ ಮಾಡ್ಬೇಕಾಯ್ತಂತ ಕೆಲಸನ? ಹ್ಞೂ ಬಿಡು, ನಾವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ ಅವಳ ಬಗ್ಗೆ.
ನೋಡಿದ್ರಲ್ಲ ವೀಕ್ಷಕರ, ಸಂಜುಂಗೆ ಗೌರ್ಮೆಂಟ್ ಕೆಲಸ ಆಗೈತೆ. ನಿಜವಾಗ್ಲೂ ತುಂಬ ಖುಷಿ ಆಗ್ತೈತೆ. ಜಾನಕಿ ಬಂದಿರೋಂಥ ಅದೃಷ್ಟದಿಂದ, ನಿಜ ಅದು ಅದೃಷ್ಟ ಅಂತಲೇ ಹೇಳ್ಬೋದು. ಹ್ಞೂ ಜಾನಕಿ ಬಂದಿರೋಂಥ ಕಾಲ್ಗುಣದಿಂದ ಸಂಜೆಗೆ ಒಳ್ಳೇದಾಗ್ತೈತೆ. ಎಲ್ಲರೂ ಅಯ್ಯೋ ಅಯ್ಯೋ, ಇದು ನೋಡಿ ಹಿಂಗೈತಿ ಹುಡುಗಿ, ಅಯ್ಯೋ ಅಯ್ಯೋ, ಇದೇನು ಚೆನ್ನಾಗಿಲ್ಲ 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 ಅಂದಿದ್ದೇನೆ. ಇವತ್ತು ಯಾವ ರೀತಿ ಒಳ್ಳೇದಾಗ್ತೈತೆ ನೋಡಿ. ಹ್ಞೂ ಅದಕ್ಕೆ ಮತ್ತೆ ನಾವು ಯಾವ್ದು ಚೆನ್ನಾಗಿಲ್ಲ, ಯಾವ್ದು ಬೇಡ ಅಂತ ಯಾವುದು ರಿಜೆಕ್ಟ್ ಮಾಡ್ತೀವೋ ಅದೇ ಯಾವತ್ತು ಒಳ್ಳೇದಾಗೋದು. ಯಾವುದನ್ನು ಯಾವುದೇ ಆಗಲಿ ಕೇವಲವಾಗಿ ಯಾವತ್ತೂ ಮಾತಾಡಬಾರ್ದು. ಗೌರ್ಮೆಂಟ್ ಕೆಲಸ ಆಯಿತು, ಬಸ್ ಡ್ರೈವರ್ ಕೆಲಸ ಹೆಂಗೋ ಚೆನ್ನಾಗಿದ್ರೆ ಸಾಕಿನ ಮೇಲೆ. ನೋಡ್ತಾ ಇರಿ, ನಿನ್ನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.